ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಜವನ ಸೊಪ್ಪು ಉಪ್ಪು ಸಾಂಬಾರು ಮಾಡೋದು ಹೇಗೆ ಮಾಡ್ಬೋದು ಅನ್ನೋದನ್ನು ನೋಡೋಣ. ಅಂದರೆ ಮೊದಲಿಗೆ ಏನು ಬೇಕಾಗಿದೆ ಅಂದರೆ ತೊಗರಿಬೇಳೆ ಮತ್ತು ಈರುಳ್ಳಿ ಜೊತೆಗೆ ಜವನ ಸೊಪ್ಪು. ಈ ಜವನ ಸೊಪ್ಪು ಅಂತ ಹೇಳಿದ್ರೆ ಕಾಡಲ್ಲೆಲ್ಲ ಸಿಗುತ್ತೆ ಅದು. ಅಂದರೆ ನಮ್ಮ ಹಿರೀಕರು, ನಮ್ಮ ಅಜ್ಜಿ ತಾತ ಇವರಿಗೆಲ್ಲ ಗೊತ್ತಿರುವಂಥದ್ದು. ಸೊ ಅವರು ನಮ್ಮ ಅಜ್ಜಿ ಇವಾಗ ಸೊಪ್ಪನ್ನು ತಂದು ಕೊಟ್ಟಿದ್ದಾರೆ. ಇದು ಉಪ್ಪು ಸಾಂಬಾರು ಮಾಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮತ್ತು ತಂಪು ಕೂಡ. ಸೊ ಇದನ್ನು ಒಂದು ಹುರುಳಿಕಾಳು ಜೊತೆಗೆ ಅಥವಾ ಹೆಸರು ಕಾಳು ಜೊತೆಗೆ, ತೊಗರಿಬೇಳೆ ಜೊತೆಗೆ ಯೂಸ್ ಮಾಡ್ಬೋದು. ಆದರೆ ನಾನಿವತ್ತು ತೊಗರಿಬೇಳೆ ಜೊತೆಯಲ್ಲಿ ಹೇಗೆ ಉಪ್ಸಾರು ಮಾಡೋದು ಅನ್ನೋದನ್ನು ಬೇಗ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಜವನ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಕುಕ್ಕರ್ ಇಟ್ಟಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಈಗ ಆಲ್ರೆಡಿ. ಸೊ ಅದಕ್ಕೆ ಇವಾಗ ಏನು ಮಾಡೋಣ ಅಂದರೆ ಇದು ಈರುಳ್ಳಿ ಹಾಕೋಣ. ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಇದರಲ್ಲಿ 2 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ ಉಪ್ಸಾರಿಗೆ. ಅಂದರೆ ಬೇಗ ಆಗುತ್ತೆ ಮತ್ತು ತಿಕ್ಕಾಗೂ ಇರುತ್ತೆ, ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಅಂದರೆ ಇವಾಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ, ಓಕೆನಾ? ಇವಾಗ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ, ಜವನ ಸೊಪ್ಪು. ಈಗ ಸೊಪ್ಪೆಲ್ಲ ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಬಿಡೋಣ ರುಚಿಗೆ ತಕ್ಕಷ್ಟು. ಅದು ಹಾಕಿ ಕುಕ್ಕರ್ ವಿಷಲ್ ಮುಚ್ಚಿ ಒಂದು ವಿಷಲ್, ಒಂದು ಅಥವಾ 2 ವಿಷಲು ಹಾಕಿಸ್ಕೊಂಡು, 2 ವಿಷಲ್ ಆದ ನಂತರ ಇದರದ್ದು ಉಪ್ಸಾರು ತುಂಬ ರುಚಿಯಾಗಿ ರೆಡಿಯಾಗಿರುತ್ತೆ. ಸೊ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ಮುದ್ದೆಗೆ ಅಥವಾ ರೈಸ್ಗೆ ಇದು ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಕುಕ್ಕರನ್ನು ಮುಚ್ಚೋಣ. ಉಪ್ಸಾರು ರೆಡಿಯಾಗಿದೆ. ಜವನ ಸೊಪ್ಪು ಉಪ್ಸಾರು ಜೊತೆಗೆ ಬೇಳೆ ಹಾಕಿರೋದ್ರಿಂದ. ಸೊ ಅದ್ರ ಜೊತೆಗೆ ಇದು ಉಪ್ಸಾರು ಚಟ್ನಿ ಮನೆಯಲ್ಲೇ ಮಾಡ್ಕೋಬೋದು. ಅದರದ್ದು ಒಂದು ವೀಡಿಯೋ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಅದನ್ನು ಮಾಡ್ತೇನೆ. ಸೊ ಇದರಲ್ಲಿ ಏನಂದರೆ ಇದು ಉಪ್ಸಾರು ಜೊತೆಗೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ, ಅದು ಜೊತೆಗೆ ರೈಸ್ ಅನ್ನ ಯೂಸ್ ಮಾಡ್ಕೊಂಡ್ರೆ ಉಪ್ಸಾರು ಅನ್ನ ಸೂಪರಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನೀವು ಮನೆಯಲ್ಲಿ ಕೂಡ ಟ್ರೈ ಮಾಡಿ, ಜೊತೆಗೆ ಮುದ್ದೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿರಬಹುದು ಅಂದ್ಕೊಂಡಿರ್ತೀನಿ. ಸೊ ಇದು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.